ಶ್ರೀ ಪರಂಜ್ಯೋತಿ ಅವರ ಪವಾಡ. ಇದು ಹೈದರಾಬಾದಿನ ಲಾಚಯ್ಯ ಅನ್ನುವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ನನಗೆ ಬಹಳಷ್ಟು ಆತಂಕ ಮತ್ತು ಕೋಪವಿರುತ್ತಿತ್ತು. ನಾನು ಮಧುಮೇಹದ ಮೆಲ್ಲಿಟಸ್ನಿಂದ ಬಳಲುತ್ತಿದ್ದೆ. ನನ್ನ ಅಸ್ಥಿರ ಆರ್ಥಿಕ ಸ್ಥಿತಿಯಿಂದಾಗಿ ನಾನು ಅನೇಕ ಸಾಲಗಳನ್ನು ಮಾಡಿಕೊಂಡಿದ್ದೆ. ಸಾಲಗಾರರು ನನ್ನ ಮನೆಗೆ ಬಂದು ಮತ್ತು ನನ್ನ ಸಾಲಗಳಿಂದಾಗಿ ನನ್ನ ಕುಟುಂಬವನ್ನು ತೊಂದರೆಗೊಳಿಸಿದರೆ ಹೇಗೆ ಎನ್ನುವ ಭಯವು ನನ್ನನ್ನು ಸದಾಕಾಲ ಕಾಡುತ್ತಿರುತ್ತಿದ್ದವು. ನನ್ನ ಸ್ನೇಹಿತರೊಬ್ಬರ ಮೂಲಕ ನನಗೆ ಭಗವದ್ ಧರ್ಮದ ಪರಿಚಯವಾಯಿತು. ನಾನು ದೀಕ್ಷೆಯನ್ನು ತೆಗೆದುಕೊಳ್ಳಲು ಪ್ರಾರಂಭಿಸಿದೆ ಮತ್ತು ಪ್ರತಿದಿನ 108 ಬಾರಿ ಮೂಲಮಂತ್ರವನ್ನು ಜಪಿಸುತ್ತಿದ್ದೆ. ನಾನು ಇದನ್ನು ಆರಂಭಿಸಿದ ಕೂಡಲೇ ಶ್ರೀ ಅಮ್ಮ ಭಗವಾನ್ ನನ್ನ ಕಣ್ಣು ಮುಂದೆ ಕಾಣಿಸಿಕೊಂಡರು. ಅವರ ದರ್ಶನ ಪಡೆದ ದಿನದಿಂದ ನನ್ನ ಇಡೀ ಜೀವನವೇ ಬದಲಾಯಿತು. ನನ್ನ ಕೋಪ ಕಡಿಮೆಯಾಯಿತು, ನನ್ನ ಆರೋಗ್ಯವು ಸುಧಾರಿಸಲು ಪ್ರಾರಂಭಿಸಿತು ಮತ್ತು ನನ್ನ ಸಕ್ಕರೆಯ ಮಟ್ಟವು ಕಡಿಮೆಯಾಯಿತು. ನನ್ನ ಜೀವನದಲ್ಲಿ ಶ್ರೀ ಪರಂಜ್ಯೋತಿಯವರ ಅನುಗ್ರಹದ ಉಪಸ್ಥಿತಿಗಾಗಿ ನಾನು ಅವರಿಗೆ ಅತ್ಯಂತ ಕೃತಜ್ಞನಾಗಿದ್ದೇನೆ. ನನಗೆ ಪರಿಪೂರ್ಣ ಆರೋಗ್ಯ ನೀಡಿದ ಶ್ರೀ ಪರಂಜ್ಯೋತಿ ಕಲ್ಕಿಗೆ ಜಯವಾಗಲಿ. ಶ್ರೀ ಕಲ್ಕಿ, ನಿಮಗೆ ಅನಂತಕೋಟಿ ಪಾದಪ್ರಣಾಮಗಳು.